ನಮಸ್ತೆ ಸ್ನೇಹಿತರೆ, welcome to my Jagattu Kannada YouTube ಚಾನಲ್ಗೆ. ಟೈಟಲ್ ನೋಡಿದ್ರೇ ನಿಮಗೆಲ್ಲ ಗೊತ್ತಾಗಿರ್ಬೋದು ಏನು ಟಾಪಿಕ್ ತೊಗೊಂಡಿದ್ದೀನಿ ಅಂಥೇಳಿ. ಈ ಒಂದು ವಿಷಯದ ಬಗ್ಗೆ ನಾನು ಮಾತಾಡಬೇಕು ಅಂಥೇಳಿ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡಿದ್ದೀನಿ. ಬರೀ ಇದು ನನ್ನ ಮನಸ್ಸಿನ ಮಾತು ಅಂತಲ್ಲ, ಎಷ್ಟೋ ಹೆಣ್ಮಕ್ಳು ಹೊಸದಾಗಿ ಮದುವೆ ಆಗಿ ಹೋಗಿರ್ತಾರೆ. ಒಂದು ನಾಲ್ಕೈದು ವರ್ಷ ಆದಮೇಲೆ ಅವರಿಗೆ ಈ ರೀತಿಯೆಲ್ಲ ಪ್ರಶ್ನೆಗಳು ಖಂಡಿತವಾಗ್ಲೂ ಒಮ್ಮೆನಾದರೂ ಕಾಡತ್ತೆ. ಒಬ್ಬ ಒಳ್ಳೆ ಸೊಸೆ ಕೆಟ್ಟವಳಾಗ್ತಾಳ ಅಥವಾ ಅವಳು ಕೆಟ್ಟವಳಾಗಲು ಆ ಒಂದು ಮನೆಯ ಪರಿಸರ, ಆ ಮನೆಯ ವ್ಯಕ್ತಿಗಳು, ಆ ಮನೆಯ ಸಂಬಂಧಗಳು ಕಾರಣ ಆಗ್ತಾವ ಅಥವಾ ಕಾರಣ ಆಗಿರ್ಬೋದಾ ಅನ್ನುವಂಥದ್ದು ಎಲ್ಲೋ ಒಂದು ಕಡೆ ಯೋಚನೆ ಮಾಡಿದಾಗ ಎಲ್ರಿಗೂ ಅನಿಸೇ ಅನಿಸತ್ತೆ. ನಾನು ಒಂದು ಆ ಒಂದು ಸಮಯದಲ್ಲಿ ಒಳ್ಳೆಯವಳಾಗ್ಬೋದಿತ್ತು ಅಥವಾ ಕೆಟ್ಟವಳಾಗಲಿಕ್ಕೆ ಇದೆಲ್ಲ ಕಾರಣ ಆಯಿತು ಅಂತೇಳಿ ಖಂಡಿತವಾಗ್ಲೂ ಒಮ್ಮೆನಾದರೂ ಅನಿಸತ್ತೆ. ನೋಡಿ, ಒಂದು ಮಗು, ಒಂದು ಹೆಣ್ಣು ಮಗು ಅನ್ನುವಂಥದ್ದು ಒಂದು ಮನೆಯಲ್ಲಿ ಜನಿಸತ್ತೆ ಅಂದರೆ ಅದು ಹುಟ್ಟಿದಾಗಿನಿಂದ ಹಿಡಿದು ಅವರ ತಂದೆ ತಾಯಿ ಅನ್ನುವಂಥವ್ರು ತುಂಬ ಚೆನ್ನಾಗಿಯೇ ಸಾಕಿರ್ತಾರೆ, ತುಂಬ ಮುದ್ದಾಗಿ ಪ್ರೀತಿಯಿಂದ ಆ ಒಂದು ಹೆಣ್ಮಗುವನ್ನು ಸಾಕಿರ್ತಾರೆ. ಎಲ್ಲಿವರೆಗಪ್ಪ ಅಂತಂದರೆ ಹತ್ತತ್ರ ಅದು ಅದರ ಓದೆಲ್ಲ ಮುಗಿದು, ಕೆಲವೊಬ್ಬರು ಜಾಬಿಗೆ ಕಳಿಸ್ತಾರೆ, ಕೆಲವೊಬ್ಬರು ಓದೆಲ್ಲ ಮುಗಿದ ತಕ್ಷಣ ಕೆಲಸ ಮಾಡೋದು ಬೇಡ ಅಂಥೇಳಿ ಮದುವೆ ಮಾಡಿ ಕೊಟ್ಬಿಡ್ತಾರೆ. ಅಂತಂದರೆ ಅದರ ಒಂದು ಜೀವನ ಎಲ್ಲಿ ತನಕಪ್ಪ ಅಂತಂದರೆ ಅಪ್ಪ ಅಮ್ಮನ ಜೊತೆ ಒಂದು ಇಪ್ಪತ್ತ್ಮೂರು ಅಥವಾ ಜಾಸ್ತಿ ಅಂದರೆ ಇಪ್ಪತ್ತೈದು ವರ್ಷ ಆ ಒಂದು ಹೆಣ್ಮಗು ತಂದೆ ತಾಯಿ ಮನೆಯಲ್ಲಿ ಕಳೆಯತ್ತೆ. ಆ ಒಂದು ಮಗುಗೆ ಏನಂದರೆ ಏನು ಗೊತ್ತಿರೋದಿಲ್ಲ, ಅದರ ದಿನಚರಿ ಇಷ್ಟೇ ಆಗಿರುತ್ತೆ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಏನು ಅಮ್ಮ ಮಾಡಿರ್ತಾರೋ ಆ ತಿಂಡಿ ತಿಂದ್ಕೊಂಡು ಸ್ಕೂಲಿಗೆ ಹೋಗೋದು ಅಥವಾ ಕಾಲೇಜಿಗೆ ಹೋಗೋದು, ಅಲ್ಲಿಂದ ಬಂದಮೇಲೆ ಮತ್ತೆ ಅದರ ಊಟ, ಅದರ ಆಟ ಪಾಠ, ನಿದ್ದೆ, ಇಷ್ಟರಲ್ಲೇ ಅದು ಜೀವನವನ್ನು ಕಳೆದಿರತ್ತೆ. ಅಂದರೆ ಆ ಒಂದು ಇಪ್ಪತ್ತೆರಡು ಅಥವಾ ಇಪ್ಪತ್ತೈದು ವರ್ಷದೊಳಗೆ ಅಷ್ಟೇ ಅದು ನೋಡಿರತ್ತೆ, ಅಷ್ಟೇ ಅದಕ್ಕೆ ಗೊತ್ತಿರತ್ತೆ. ಇನ್ನು ಒಂದು ಏಜ್ ಆದಮೇಲೆ ಮದುವೆ ಮಾಡಬೇಕು ಅನ್ನುವಂಥ ಸಮಯದಲ್ಲಿ ಮದುವೆ ಮಾಡಿ ಗಂಡನ ಮನೆಗೆ ಅದನ್ನು ಕಳಿಸ್ತಾರೆ. ಅಲ್ಲಿ ಶುರುವಾಗುತ್ತೆ ಅದರ ಒಂದು ನಿಜವಾದ ಜೀವನ ಅಂತಲೇ ಹೇಳ್ಬೋದು. ಅಲ್ಲಿವರೆಗೂ ಒಂದು ಕೆಲಸ ಮಾಡಿ ಗೊತ್ತಿರೋದಿಲ್ಲ, ಒಂದು ಹೊರಗಡೆ ಹೋಗಿ ಗೊತ್ತಿರೋದಿಲ್ಲ, ಒಬ್ಬರ ಹತ್ರ ಒಂದು ಮಾತು ಅನ್ಸ್ಕೊಂಡು ಗೊತ್ತಿರೋದಿಲ್ಲ. ಅಂಥ ಒಂದು ಹೆಣ್ಮಗು ಗೊತ್ತಿಲ್ಲದೆ ಇರುವಂಥ ಜನಗಳ ಜೊತೆ ಬೆರೀಲಿಕ್ಕೆ ಸ್ವಲ್ಪ ಸಮಯವನ್ನು ತಗೊಳತ್ತೆ. ಅಂದರೆ ಅದು ಒಂದು ಇಪ್ಪತ್ತ್ಮೂರು ವರ್ಷದವರೆಗೂ ಅಪ್ಪ ಅಮ್ಮನ ಜೊತೆ ಕಳೆದಿರತ್ತೆ. ಇನ್ನು ಉಳಿದಂಥ ಮುಕ್ಕಾಲು ಭಾಗದ ಜೀವನವನ್ನು ಅದು ಈ ಒಂದು ಮನೆಯಲ್ಲಿ ಕಳಿಬೇಕಿರತ್ತೆ. ಗಂಡನ ಮನೆಯವ್ರ ಜೊತೆ, ಗಂಡನ ಜೊತೆ ಅದು ಜೀವನವನ್ನು ಕಳಿಬೇಕಾಗಿರತ್ತೆ. ಅಂಥ ಸಮಯದಲ್ಲಿ ಅದಕ್ಕೆ ಹೊಂದಾಣಿಕೆ ಮಾಡ್ಕೊಳೋದು ಅತ್ಯಗತ್ಯ ಅಂತಲೇ ಹೇಳ್ಬೋದು. ಈಗ ಏನು ಗೊತ್ತಿಲ್ಲದೆ ಇರೋ ಅಂಥ ಒಂದು ಹೆಣ್ಮಗುನ ಮದುವೆ ಮಾಡಿಕೊಟ್ಟಿದ್ದಾರೆ ಅಂದಾಗ ಅಲ್ಲಿ ಅತ್ತೆಯ ಪಾತ್ರ ತುಂಬಾ ದೊಡ್ಡದಾಗಿರತ್ತೆ. ಏನು ಗೊತ್ತೇ ಇರೋದಿಲ್ಲ ಅಂಥ ಒಂದು ಹೆಣ್ಮಗು ನಮ್ಮ ಮನೆಗೆ ಬಂದಿದೆ ಅಂದಾಗ ಅದಕ್ಕೆ ನಾವು ಅದನ್ನು ಬದಲಿಸುವಂತಹ ಶಕ್ತಿ ನಮ್ಮ ಹತ್ರ ಇರತ್ತೆ. ಅಂದರೆ ನಮಗೆ ಹೇಗೆ ಬೇಕೋ ಅದು ಆ ರೀತಿಯಾಗಿ ಅವ್ರನ್ನ ತಯಾರು ಮಾಡ್ಕೊಳ್ಬೋದು. ಯಾಕಂದರೆ ಒಂದು ಕೆಲಸ ಗೊತ್ತಿರೋದಿಲ್ಲ, ಅಥವಾ ಒಂದು ಮನೆ ಕೆಲಸ ಗೊತ್ತಿರೋದಿಲ್ಲ, ಅಡುಗೆ ಗೊತ್ತಿರೋದಿಲ್ಲ, ಯಾರ ಹತ್ರ ಯಾವ ರೀತಿ ನಡ್ಕೊಳ್ಬೇಕು ಅಂತ ಗೊತ್ತಿರೋದಿಲ್ಲ. ಅಂಥ ಒಂದು ಹೆಣ್ಮಗುನ ನಮ್ಮ ಮನೆಗೆ ನಾವು ಕರ್ಕೊಬಂದಾಗ ಅದಕ್ಕೆ ಹೇಳ್ಕೊಟ್ರೆ ಖಂಡಿತವಾಗ್ಲೂ ಎಲ್ಲವನ್ನ ಕಲಿಯುತ್ತೆ. ನಮ್ಮ ಮನೆಯ ಆಚಾರ ವಿಚಾರ, ಸಂಪ್ರದಾಯ, ಹಬ್ಬಗಳು, ಅಡುಗೆ, ತಿಂಡಿ, ಊಟ, ಅಥವಾ ಮನೆ ಕೆಲಸಗಳಾಗಿರ್ಬೋದು, ಅಥವಾ ನಮ್ಮ ಸಂಬಂಧಿಕರು ಬಂದಾಗ ಯಾವ ರೀತಿ ನಡ್ಕೊಳ್ಬೇಕು, ಯಾವ ರೀತಿ ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಬೇಕು, ಎಲ್ಲವನ್ನ ಕೂಡ, ಅಥವಾ ಮನೆ ಜನಗಳ ಜೊತೆಗೇ ನಾವು ಯಾವ ರೀತಿಯಾಗಿ ನಡ್ಕೊಳ್ಬೇಕು, ಯಾವ ರೀತಿ ಹೊಂದಾಣಿಕೆ ಮಾಡ್ಕೊಳ್ಬೇಕು, ಯಾರನ್ನು ಯಾವ ರೀತಿ ನೋಡ್ಕೊಳ್ಬೇಕು ಅಂಥೇಳಿ ಕಲಿಸುವಂತಹ ಅಥವಾ ಅದಕ್ಕೆ ಹೇಳಿಕೊಡುವಂತಹ ಮುಖ್ಯವಾದಂಥ ಪಾತ್ರವನ್ನು ಇಲ್ಲಿ ಅತ್ತೆ ವಹಿಸ್ತಾರೆ. ಅವರು ಅದನ್ನು ನಿಧಾನವಾಗಿ ಮಾಡಬೇಕಾಗಿರತ್ತೆ. ಬಂದು ಒಂದೆರಡು ದಿನಕ್ಕೇ ಅಯ್ಯೋ ನಿನಗೆ ಅಡುಗೆ ಬರೋದಿಲ್ಲ, ಯಾರಾದರೂ ಬಂದರೆ ಸರಿಯಾಗಿ ಮಾತಾಡ್ಸೋದು ಗೊತ್ತಿಲ್ಲ, ಈ ರೀತಿ ಬಟ್ಟೆ ಹಾಕ್ಕೊಳ್ತೀಯ, ಆ ರೀತಿಯಾಗಿರಬೇಕು, ನಮ್ಮ ಮನೆಯಲ್ಲಿ ಈ ರೀತಿ ಪೂಜೆ ಮಾಡೋ ಹಾಗಿಲ್ಲ, ಆ ರೀತಿಯೇ ಮಾಡ್ಕೊಳ್ಬೇಕು, ಅಥವಾ ಇಷ್ಟೊತ್ತಿಗೇ ಎದ್ದೇಳಬೇಕು, ಅದಕ್ಕೆ ತುಂಬ ಒಂಥರ ಮೆಂಟಲಿ ಟಾರ್ಚರ್ ಮಾಡಬಾರ್ದು. ಈ ಎಲ್ಲವನ್ನು ನಾವು ಏನು ಮಾಡಬೇಕು, ನಿಧಾನವಾಗಿ ಒಂದೊಂದಾಗಿಯೇ ಹೇಳಬೇಕು. ನೋಡಮ್ಮ, ನೀನು ಹೊಸದಾಗಿ ಬಂದಿದೀಯಾ, ಇದೆಲ್ಲ ನಮ್ಮ ಮನೆಯಲ್ಲಿ ಈ ರೀತಿ ಪದ್ಧತಿಗಳಿದೆ, ಈ ರೀತಿಯಾಗಿಯೇ ನೀನು ಇರಬೇಕು, ಇಷ್ಟೊತ್ತಿಗೇ ಎದ್ದೇಳಬೇಕು, ಈ ರೀತಿಯಾಗಿಯೇ ಎಲ್ರಿಗೂ ಅಡುಗೆ ತಿಂಡಿ ಇಷ್ಟು ಸಮಯಕ್ಕೇ ಆಗಬೇಕು, ಈ ರೀತಿಯಾಗಿಯೇ ಇರಬೇಕು, ಅಥವಾ ಹಬ್ಬಗಳ ಸಮಯದಲ್ಲಿ ಈ ರೀತಿ ಇರಬೇಕು, ನಮ್ಮನೆ ಸಂಪ್ರದಾಯ ಈ ರೀತಿಯಾಗಿದೆ, ಈ ರೀತಿಯಾಗಿ ನೀನು ನಡ್ಕೊಳ್ಬೇಕು ಅಂತ ನಿಧಾನವಾಗಿ ಒಂದೊಂದನ್ನೇ ಒಂದೇ ದಿನ ಎಲ್ಲ ಹೇಳ್ಕೊಡೋದಕ್ಕಾಗೋದಿಲ್ಲ. ಹಾಗಾಗಿ ಅದಕ್ಕೆ ಸ್ವಲ್ಪ ಸಮಯವನ್ನು ಕೊಟ್ಟು ಪ್ರತಿದಿನ ಸ್ವಲ್ಪ ಸ್ವಲ್ಪ ಅದಕ್ಕೆ ಹೇಳ್ತಾ ಹೋದರೆ ಖಂಡಿತವಾಗ್ಲೂ ಆ ಒಂದು ಹೆಣ್ಮಗು ಅನ್ನುವಂಥದ್ದು ಎಲ್ಲವನ್ನ ಕಲೀಲಿಕ್ಕೆ ಆಸಕ್ತಿ ವಹಿಸತ್ತೆ, ಕಲಿತೆ ಕಲಿಯುತ್ತೆ ಕೂಡ ಹೌದು. ಅದನ್ನು ಬಿಟ್ಬಿಟ್ಟು ನಿನಗೇನು ಬರೋದಿಲ್ಲ, ನಿಮ್ಮ ಅಪ್ಪ ಅಮ್ಮ ಇದನ್ನೇನ ಕಲಿಸಿರೋದು, ನಿನಗೊಂದು ಅಡುಗೆ ಬರೋಲ್ಲ, ಒಂದು ಮನೆ ಕೆಲಸ ಬರೋಲ್ಲ, ಪಾತ್ರೆ ತೊಳೆಯೋಕ್ಕೆ ಬರೋಲ್ಲ, ಬಟ್ಟೆ ಒಗೆಯೋಕ್ಕೆ ಬರೋಲ್ಲ, ಅಥವಾ ಒಂದು ತರಕಾರಿ ಹೆಚ್ಚೋಕ್ಕೆ ಬರೋಲ್ಲ, ಈ ರೀತಿಯಾಗಿ ಅದಕ್ಕೆ ಒಂಥರ ಟಾರ್ಚರ್ ಮಾಡೋ ಅಂಥದ್ದು. ಇದನ್ನು ಅದು ಆಸಕ್ತಿ ವಹಿಸಿ ಕೆಲಸನ ಕಲೀಲಿಕ್ಕೆ ಅದು ಮುಂದೆ ಬರ್ತಾ ಇರತ್ತೆ. ಆದರೆ ನಾವೇನು ಮಾಡ್ತೀವಿ, ಅದಕ್ಕೆ ಪದೇ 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 ಚುಚ್ಚಿ ಚುಚ್ಚಿ ಮಾತಾಡೋದ್ರಿಂದ ಅಯ್ಯೋ ನಾನು ಎಷ್ಟೇ ಒಂದು ಕಷ್ಟಪಟ್ಟರು ಅಥವಾ ಎಷ್ಟೇ ಕಲೀಲಿಕ್ಕೆ ಪ್ರಯತ್ನ ಪಟ್ಟರು, ಮಾಡಲಿಕ್ಕೆ ಪ್ರಯತ್ನ ಪಟ್ಟರು ಕೂಡ ನನಗೆ ಇಲ್ಲಿ ಬೆಲೆ ಇಲ್ಲ, ನನಗೆ ಚುಚ್ಚಿ ಮಾತಾಡ್ತಾರೆ, ನನಗೆ ಒಂಥರ ಒಳ್ಳೆ ಮಾತುಗಳೇ ಬರ್ತಾ ಇಲ್ಲ ಇವರಿಂದ ಅನ್ನೋ ಅಂಥ ಒಂದು ಮನೋಭಾವನೆ ಆ ಒಂದು ಹೆಣ್ಮಗಳಿಗೆ ಬಂದ್ಬಿಡತ್ತೆ. ಹಾಗಾಗಿ ಚುಚ್ಚೋದ್ರ ಬದಲು ಅಥವಾ ಅದಕ್ಕೆ ಹಿಂಸೆ ಮಾಡೋದ್ರ ಬದಲು, ಅಂದರೆ ಮಾತಿನಿಂದ ಹಿಂಸೆ ಮಾಡೋದ್ರ ಬದಲು ನಾವೇನು ಮಾಡಬೇಕು, ನಿಧಾನವಾಗಿ ಹೇಳ್ಕೊಟ್ಟಾಗ ಎಲ್ಲವನ್ನ ಕಲಿಯುವಂಥ ಆಸಕ್ತಿ ಖಂಡಿತವಾಗ್ಲೂ ಆ ಒಂದು ಹೆಣ್ಮಗು ವಹಿಸತ್ತೆ. ಅಂದರೆ ನಾನು ಇಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಅತ್ತೆ ಅನ್ನುವಂಥವ್ರು ಒಬ್ಬರು ಮನೆಗೆ ಹೊಸ ಸದಸ್ಯರು ಬಂದಿದ್ದಾರೆ ಅಂದಾಗ ಎಲ್ಲವನ್ನ ಹೇಳ್ಕೊಡುವಂತಹ ಒಂದು ಜವಾಬ್ದಾರಿ ಅವ್ರ ಹತ್ರ ಇರತ್ತೆ, ಅದನ್ನು ಕಲಿಸುವಂಥ ಜವಾಬ್ದಾರಿ ಅವ್ರ ಹತ್ರ ಇರತ್ತೆ. ಅವ್ರು ಅದನ್ನು ಮಾಡೋದಿಲ್ಲ, ಬದಲಾಗಿ ನಿಂಗೇನು ಬರಲ್ಲ ನಿಂಗೇನು ಬರಲ್ಲ ಅಂಥೇಳಿ ಬೈತಾ ಇರ್ತಾರೆ. ಅದನ್ನು ಮಾಡೋ ಬದಲು ನಮಗೆ ಹೇಗೆ ಬೇಕೋ ಹಾಗೆ ಅವರನ್ನು ತಿದ್ಕೊಳ್ಳೋಂಥ ಶಕ್ತಿ ನಮ್ಮ ಹತ್ರ ಇರತ್ತೆ. ಖಂಡಿತವಾಗ್ಲೂ ಅದನ್ನು ಮಾಡಿದ್ರೆ ಮನೆ ಅನ್ನುವಂಥದ್ದು ಸ್ವರ್ಗ ಆಗುತ್ತೆ ಅಂತಲೇ ಹೇಳ್ಬೋದು.
ಇನ್ನು ಅವರು ಸರಿಯಾಗಿ ನಿಮ್ಮ ಮಾತು ಕೇಳ್ತಾ ಇಲ್ವಾ, ಬಿಟ್ಬಿಡಿ. ಗಂಡನ ಜೊತೆ ಅಂದರೆ ಏನು ಮಗ ಇರ್ತಾರಲ್ಲ ಅವರಿಗೆ ಹೇಳ್ಕೊಟ್ಟು, ನೋಡು ಈ ರೀತಿಯಾಗಿ ಹೇಳ್ಕೊಡು, ಅವ್ರು ಈ ರೀತಿಯಾಗಿರಬೇಕು, ಅದನ್ನು ನೀನು ನಿಧಾನವಾಗಿ ಅವಳಿಗೆ ಹೇಳು ಅಂದಾಗ ಖಂಡಿತವಾಗ್ಲೂ ಅವರು ಗಂಡನ ಮಾತು ಕೇಳೇ ಕೇಳ್ತಾರೆ. ಯಾಕಂದರೆ ಅತ್ತೆ ಸ್ವಲ್ಪ ಹೊಸ ವ್ಯಕ್ತಿ ಅಂತ ಅನಿಸ್ಬೋದು. ಯಾಕಂದರೆ ಮದುವೆ ಆದಾಗಿಂದ ಸ್ವಲ್ಪ ಗಂಡನ ಜೊತೆ ಬೆರ್ತಿರೋದ್ರಿಂದ ಅವರಿಗೆ ಒಂದು ಒಳ್ಳೆ ಕಂಫರ್ಟ್ ಝೋನ್ ಇರುತ್ತೆ. ಅವ್ರ ಜೊತೆ ಸ್ವಲ್ಪ ಬೆರೆತು ಅವರ ವ್ಯಕ್ತಿತ್ವ ಅಂದರೆ ಅವರ ಆಗು ಹೋಗುಗಳನ್ನು ಮಾತಾಡ್ಕೊಂಡಿರ್ತಾರೆ. ಹಾಗಾಗಿ ಸಲಿಗೆ ಹೆಚ್ಚಾಗಿರತ್ತೆ. ಅವರ ಮಾತನ್ನು ಖಂಡಿತವಾಗ್ಲೂ ಕೇಳ್ತಾರೆ. ನೋಡಮ್ಮ, ನೀನೇನು ಮಾಡ್ತಾ ಇರೋದು ಸರಿ ಇಲ್ಲ, ಇದು ತಪ್ಪು, ಈ ರೀತಿಯಾಗಿ ಮಾಡಬಾರ್ದು, ಈ ರೀತಿಯಾಗಿರಬೇಕು, ಈ ರೀತಿ ಮಾತಾಡಬೇಕು, ಈ ರೀತಿ ವರ್ತಿಸ್ಬೇಕು ಅಂತ ಹೇಳ್ಕೊಟ್ರೆ ಖಂಡಿತವಾಗ್ಲೂ ಕಲಿತಾರೆ. ಅದನ್ನು ಬಿಟ್ಬಿಟ್ಟು ಗಂಡ ಅನ್ನುವಂಥವ್ರು ಬೈಯೋ ಅಂಥದ್ದು ಅಥವಾ ಅವಮಾನ ಮಾಡುವಂಥದ್ದು ಅಥವಾ ಅಪ್ಪ ಅಮ್ಮ ಮನೆಗೆ ಬಂದಾಗ ಅವ್ರಿಗೆ ಚಾಡಿ ಹೇಳೋ ಅಂಥದ್ದು ಅಥವಾ ಸಂಬಂಧಿಕರ ಎದುರುಗಡೆ ಅವ್ರನ್ನ ಬೈಯೋ ಅಂಥದ್ದು, ಹೀಯಾಳಿಸುವಂಥದ್ದು, ಈ ರೀತಿ ಮಾಡೋದ್ರ ಬದಲು ಅದನ್ನು ಡೈರೆಕ್ಟಾಗಿ ಹೆಂಡ್ತಿಗೆ ನೀವು ಹೇಳೋದ್ರಿಂದನೂ ಕೂಡ ಅವರು ಅಲ್ಲಿ ತಿದ್ಕೊಳ್ಳೋದಕ್ಕೆ ಅವಕಾಶ ಸಿಗತ್ತೆ. ಇನ್ನು ಅತ್ತೆ ಆದಂಥವ್ರು ಮಾಡೋ ತಪ್ಪು ಏನು ಗೊತ್ತಾ? ಅದನ್ನು ಏನು ನಮಗೆ ಯಾವ ರೀತಿ ಇರಬೇಕೋ ಅದನ್ನು ನಾವು ಸೊಸೆಗೇನೆ ಹೇಳೋದ್ರ ಬದಲಾಗಿ ಕಂಡವ್ರು ಮನೆಗೆ ಬಂದಾಗ, ಅಂದರೆ ಯಾರೋ ಅಕ್ಕಪಕ್ಕದವ್ರು ಮನೆಗೆ ಬಂದಿದ್ದಾರೆ, ಸಂಬಂಧಿಕರು ಮನೆಗೆ ಬಂದಿದ್ದಾರೆ ಅಥವಾ ಅವ್ರ ಅಪ್ಪ ಅಮ್ಮ ಮನೆಗೆ ಬಂದಿದ್ದಾರೆ ಅಂದಾಗ ಚುಚ್ಚಿ ಮಾತಾಡೋ ಅಂಥದ್ದು, ನಿಮ್ಮ ಮಗಳಿಗೆ ಏನು ಕಲಿಸಿಲ್ಲ ನೀವು, ಅಥವಾ ನನ್ನ ಸೊಸೆ ಏನು ಮಾಡೋದಿಲ್ಲ ನೋಡಿ, ಪಕ್ಕದ ಮನೆಯವರು ಈಗ ಬಂದಿದ್ದಾರೆ, ಎಷ್ಟು ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾ ಇದ್ದಾರೆ ಅಂಥೇಳಿ ಇನ್ನೊಬ್ಬರಿಗೆ ಹೋಲ್ಸಿ ಮಾತಾಡೋವಂಥದ್ದು, ಚುಚ್ಚು ಮಾತಾಡೋವಂಥದ್ದು, ಇನ್ನೊಬ್ಬರ ಎದುರುಗಡೆ ಒಂದು ಸೊಸೆಯನ್ನು ಹೀಯಾಳಿಸುವಂಥದ್ದು ಅಥವಾ ಅಗೌರವ ತೋರಿಸೋ ರೀತಿ ಮಾತಾಡೋವಂಥದ್ದು, ಈ ರೀತಿ ಮಾಡಿದಾಗಲೂ ಕೂಡ ಅವರಿಗೆ ಒಂಥರ ಮನಸ್ಸು ಘಾಸಿಯಾಗತ್ತೆ. ಅಲ್ಲಿ ನೆಗೆಟಿವಿಟಿ ಅನ್ನುವಂಥದ್ದು ಹೆಚ್ಚಾಗಿ ಸ್ಪ್ರೆಡ್ ಆಗುತ್ತೆ. ಅಯ್ಯೋ, ನಾನು ಏನು ಮಾಡಿದ್ರೂ ಇಷ್ಟೇ ಅಲ್ವಾ, ಕಂಡೋರ್ ಎದುರುಗಡೆ ನನ್ನನ್ನು ಹೀಯಾಳಿಸ್ತಾರೆ, ಬೈತಾರೆ ಅಥವಾ ನನಗೆ ಅವಮಾನ ಮಾಡ್ತಾರೆ, ನಾನು ಏನು ಕಲಿಯೋದು ಬೇಡ ಅಥವಾ ನಾನು ಏನು ಕೆಲಸಗಳನ್ನು ಮಾಡೋದು ಬೇಡ, ನಂದು ನನ್ನ ಪಾಲಿಂದ ಎಷ್ಟಿದೆಯೋ ಅಷ್ಟು ಮಾಡ್ಕೊಂಡು ಹೋಗ್ಬಿಡೋಣ ಅನ್ನೋ ಅಂಥವ್ರು ಇರ್ತಾರೆ. ಜೊತೆಗೆ ಎದುರು ವಾದಿಸೋ ಅಂಥವ್ರು ಇರ್ತಾರೆ, ಯಾಕೆ ನಾನು ಎಲ್ಲನೂ ಮಾಡಲ್ಲ, ಮತ್ತ್ಯಾಕೆ ಈ ರೀತಿ ಮಾಡಿ. ಈ ರೀತಿ ಆದಾಗ ಏನಾಗುತ್ತೆ ಅಂದರೆ ಮನೆಯಲ್ಲಿ ಗಲಾಟೆಗಳು ಹೆಚ್ಚಾಗತ್ತೆ, ಮನ ಮನಸ್ಥಿತಿಗಳು ಒಡೆಯುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಎಷ್ಟು ನಿಧಾನವಾಗಿ ತಾಳ್ಮೆಯಿಂದ ಒಂದು ಕೆಲಸವನ್ನು ಮಾಡ್ಕೊಳ್ತೀವೋ ಅಥವಾ ಒಬ್ಬರ ಮನಸ್ಸನ್ನು ಗೆಲ್ತೀವೋ ಅಲ್ಲಿ ಅಷ್ಟು ಒಂದು ಒಳ್ಳೆಯತನ ಹೆಚ್ಚಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅತ್ತೆ ಆದವರು ಮಾಡುವಂಥ ತಪ್ಪೇನು ಗೊತ್ತಾ? ಮಗ ಸೊಸೆ ಚೆನ್ನಾಗಿರಬಾರ್ದು, ಅವರು ನಗ್ನಗ್ತಾ ಇದ್ದರೆ ಇವ್ರಿಗೆ ಸ್ವಲ್ಪ ಒಂಥರ ಕಸಿವಿಸಿ ಆಗತ್ತೆ, ಅಥವಾ ಮಗ ಸೊಸೆಗೆ ಏನಾದರೂ ಕೊಡಿಸಿದ್ರೆ ಇವ್ರಿಗೆ ಸ್ವಲ್ಪ ಹೊಟ್ಟೆ ಉರಿ ಜಾಸ್ತಿ ಆಗತ್ತೆ. ಒಂದು ಹೂ ಕೊಡ್ಸೋಂಗಿಲ್ಲ, ಬಟ್ಟೆ ಕೊಡ್ಸೋಂಗಿಲ್ಲ, ಸ್ಲಿಪ್ಪರ್ ಕೊಡ್ಸೋಂಗಿಲ್ಲ, ಅಥವಾ ಚಿಕ್ಕ ಒಡವೆ ಕೊಡಿಸಿದ್ರು ಕೂಡ ಅಯ್ಯೋ ಅವಳಿಗೆ ಯಾಕೆ ಎಲ್ಲನೂ ಕೊಡಿಸ್ತೀಯಾ ಅನ್ನೋ ಅಂಥ ರೀತಿನಲ್ಲಿ ಮಾತಾಡೋವಂಥದ್ದು, ಹೀಯಾಳಿಸೋ ರೀತಿನಲ್ಲಿ ಮಾತಾಡೋವಂಥದ್ದು. ಇವ್ರು ಹೊರಗಡೆನೇ ಹೋಗ್ತಾ ಇರ್ತಾರೆ, ಹೊರಗಡೆ ಸುತ್ತುತ್ತಾರೆ ಅಥವಾ ಹೊರಗಡೆ ತಿಂತಾರೆ, ಎಲ್ಲವನ್ನು ನನ್ನ ಮಗನೇ ಕೊಡಿಸ್ಬೇಕಾ, ಈ ರೀತಿಯೆಲ್ಲ ಮಾತಾಡಿದಾಗ ಏನಾಗುತ್ತೆ, ಸೊಸೆಗೆ ತುಂಬ ಬೇಜಾರಾಗುತ್ತೆ. ಯಾಕಂದರೆ ಅವರು ಇನ್ನು ಈಗಿನ್ನು ಮದುವೆ ಆಗಿರ್ತಾರೆ, ಆ ಹೊಸ ಜೀವನ ಶುರು ಮಾಡಿರ್ತಾರೆ, ಅವರಿಗೂ ಅನಿಸುತ್ತೆ ಗಂಡನ ಜೊತೆ ಹೊರಗಡೆ ಹೋಗಬೇಕು ಅಥವಾ ಏನೋ ಒಂದು ವಸ್ತು ಗಂಡ ನನಗೆ ಕೊಡಿಸಿದಾಗ ತುಂಬ ಖುಷಿಯಾಗುತ್ತೆ ಅನ್ನೋವಂಥ ಮನೋಭಾವನೆ ಹೊಂದಿರ್ತಾರೆ.
ಅಥವಾ ಗಂಡನೂ ಕೂಡ ಅಷ್ಟೇ, ಹೆಂಡ್ತಿಗೇನೋ ಇದನ್ನು ಕೊಡಿಸಿದ್ರೆ ತುಂಬ ಖುಷಿ ಆಗ್ತಾಳೆ, ಇಷ್ಟ ಆಗುತ್ತೆ ಅವಳಿಗೆ ಅನ್ನೋ ಭಾವನೆಯಲ್ಲಿ ಅವ್ರು ಇರ್ತಾರೆ. ಈ ಒಂದು ಒಂದು ವರ್ಷ ಏನಿರುತ್ತೆ, ಈ ಒಂದು ವರ್ಷದಲ್ಲಿ ಖಂಡಿತವಾಗ್ಲೂ ಅವರ ಒಂದು ಒಂದು ಐವತ್ತು ವರ್ಷದ ಜೀವನವನ್ನು ಜೀವಿಸ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಅಲ್ಲಿ ಹೊಸ ಜೀವನ ಶುರುವಾಗಿರತ್ತೆ, ಹೊಸ ವ್ಯಕ್ತಿಗಳ ಪರಿಚಯ ಇರತ್ತೆ. ಹಾಗಾಗಿ ಅವರು ಒಬ್ರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋದಕ್ಕೆ ಅವರು ಅಲ್ಲಿ ಸಮಯ ತಗೋತಾರೆ, ಅಥವಾ ಒಬ್ರಿಗೆ ಏನು ಇಷ್ಟ ಒಬ್ರಿಗೆ ಏನು ಇಷ್ಟ ಇಲ್ಲ ಅಂತ ತಿಳ್ಕೊಳ್ಳೋದಕ್ಕೆ ಅಲ್ಲಿ ಅವರು ಸಮಯವನ್ನು ಕಳೀತಾರೆ. ಅಂಥದನ್ನು ಹಾಳು ಮಾಡಬಾರ್ದು. ಜೊತೆಗೆ ಏನಾದರೂ ಕೊಡಿಸಿದ್ರೆ ಹೊಟ್ಟೆ ಉರಿ ಪಡುವಂಥದ್ದು ಅಥವಾ ಏನು ಕೊಡಿಸ್ಬಾರ್ದು ಅಂಥೇಳಿ ನಾವು ಅವರನ್ನು ನಮ್ಮ ಒಂದು ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋದು, ಈ ರೀತಿಯೆಲ್ಲ ಮಾಡಬಾರ್ದು. ಈ ರೀತಿ ಆದಾಗ ತುಂಬ ಒಂಥರ ಮಗಂಗೂ ಕೂಡ ಬೇಜಾರಾಗುತ್ತೆ, ಜೊತೆಗೆ ಸೊಸೆ ಆದವ್ರಿಗೂ ಕೂಡ ತುಂಬಾ ಬೇಜಾರಾಗುತ್ತೆ. ಏನಪ್ಪ ಇದು ಚಿಕ್ಕ ವಿಷಯಕ್ಕೆ ಈ ರೀತಿ ಮಾಡ್ತಾರೆ. ಕೆಲವೊಂದು ಮನೆಯಲ್ಲಿ ಜಗಳಗಳೇ ಆಗುತ್ತೆ, ಅವ್ರು ಹೊರಗಡೆನೇ ಸುತ್ತಾ ಇರ್ತಾರೆ ಅನ್ನೋ ವಿಷಯಕ್ಕೆ ಜಗಳ ಆಗುತ್ತೆ, ಹೊರಗಡೆ ತಿಂತಾರೆ ಅನ್ನೋವಂಥ ವಿಷಯಕ್ಕೆ ಜಗಳ ಆಗುತ್ತೆ, ಅಥವಾ ಏನೋ ಸಣ್ಣ ಪುಟ್ಟ ವಸ್ತುಗಳನ್ನು ಕೊಡಿಸಿದ್ರೂ ಕೂಡ ಜಗಳ ಆಗುತ್ತೆ. ಆ ರೀತಿ ಮಾಡ್ದೇ ಆ ಒಂದು ವರ್ಷ ಅಥವಾ ಒಂದು ಆರು ತಿಂಗಳು ವರ್ಷನ ಅವರು ಅವ್ರಿಗೆ ಹೇಗೆ ಬೇಕೋ ಹಾಗೆ ಜೀವನ ಮಾಡೋದಕ್ಕೆ ಬಿಟ್ಬಿಟ್ರೆ ನೆಕ್ಸ್ಟು ಅವರಿಗೆ ಒಂದು ಮಗು ಅಂತ ಆದಾಗ ಖಂಡಿತವಾಗ್ಲೂ ಅವ್ರಿಗೂ ಕೂಡ ಜವಾಬ್ದಾರಿ ಬರುತ್ತೆ. ಹೊರಗಡೆ ನೀವೇ ಹೋಗ್ರಿ ಅಂದರೂ ಕೂಡ ಅಯ್ಯೋ ಈ ಪುಟ್ಟ ಮಗುನ ಇಟ್ಕೊಂಡು ನಾನೆಲ್ಲಿ ಹೊರಗಡೆ ಹೋಗಲಿ ಅಂತೇಳಿ ಹೊರಗಡೆ ಹೋಗೋದಲ್ಲ, ಏನೂ ಮಾಡೋದಿಲ್ಲ. ಜೊತೆಗೆ ಇನ್ನು ಗಂಡ ಆದಂಥವ್ರು ಜವಾಬ್ದಾರಿ ಹೆಚ್ಚಾಗಿರೋದ್ರಿಂದ ಮನೆ ಸಂಸಾರ ಮಕ್ಕಳು ಎಲ್ಲ ನೋಡ್ಕೊಳ್ಬೇಕು. ಹಾಗಾಗಿ ಅವರಿಗೆ ಗಿಫ್ಟ್ ಕೊಡೋವಂಥದ್ದು ಅಥವಾ ಏನೋ ಕೊಡಿಸುವಂಥದ್ದು ಖಂಡಿತವಾಗ್ಲೂ ಅವರು ಕೂಡ ಮಾಡೋದಿಲ್ಲ. ಹಾಗಾಗಿ ಈ ಒಂದು ಆರು ತಿಂಗಳು ಅಥವಾ ವರ್ಷವನ್ನು ಅವರಿಗೆ ಹೇಗೆ ಬೇಕೋ ಹಾಗೆ ಜೀವಿಸೋದಕ್ಕೆ ಬಿಟ್ಟರೆ ಖಂಡಿತವಾಗ್ಲೂ ಅವರ ಒಂದು ಒಂದು ಅರ್ಥ ಮಾಡ್ಕೊಳ್ಳುವಂಥ ಶಕ್ತಿ ಹೆಚ್ಚಾಗತ್ತೆ, ಜೊತೆಗೆ ಅತ್ತೆಯ ಮೇಲೆ ಗೌರವ ಕೂಡ ಹೆಚ್ಚಾಗತ್ತೆ. ಇನ್ನು ಅತ್ತೆ ಆದಂಥವ್ರು ಮಾಡುವಂಥ ಇನ್ನೊಂದು ತಪ್ಪು ಏನು ಗೊತ್ತಾ? ಒಬ್ಬ ವ್ಯಕ್ತಿ ಮನೆಗೆ ಬಂದಿದ್ದಾನೆ ಅಥವಾ ಒಬ್ಬ ಸೊಸೆ ಅನ್ನೋಂಥವ್ಳು ಮನೆಗೆ ಬಂದಿದ್ದಾಳೆ ಅಂದ ತಕ್ಷಣ ಇಡೀ ಮನೆಯ ಜವಾಬ್ದಾರಿಯನ್ನು ಅವಳಿಗೆ ಬಿಟ್ಬಿಡೋದು. ಅಂದರೆ ಅಡುಗೆ ಕೆಲಸ, ಮನೆ ಕೆಲಸ, ಮನೆ ಜವಾಬ್ದಾರಿ ಎಲ್ಲ ಕೊಟ್ಬಿಡೋದು. ಯಾಕಂದರೆ ಅದಕ್ಕೇನು ಗೊತ್ತಿರೋದಿಲ್ಲ ಅಂಥದ್ದು ಮನೇನ ನಿಭಾಯಿಸು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಅದರ ಬದಲಾಗಿ ಏನು ಮಾಡಬೇಕು ಅಂದರೆ, ಅದು ನಿಮಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನು ನೀನು ಮಾಡ್ಕೊಂಡು ಹೋಗಮ್ಮ, ಇನ್ನು ಉಳಿದಂಥ ಕೆಲಸವನ್ನು ನಿನಗೆ ಗೊತ್ತಿಲ್ವಾ ನಾನು ಮಾಡ್ತೀನಿ, ಇಬ್ಬರು ಸೇರ್ಕೊಂಡು ಮಾಡೋಣ, ಈ ರೀತಿ ಮಾಡು ಈ ರೀತಿ ಮಾಡು ಅಂತ ಹೇಳ್ಕೊಟ್ರೆ ಖಂಡಿತವಾಗ್ಲೂ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ನಮ್ಮ ಅತ್ತೆ ಎಲ್ಲನೂ ಹೇಳ್ಕೊಡ್ತಾ ಇದ್ದಾರೆ, ಕಲಿಬೇಕು ಅನ್ನೋವಂಥ ಆಸಕ್ತಿ ಹೆಚ್ಚಾಗತ್ತೆ. ಇನ್ನು ನಂತರ ಇನ್ನು ಮದುವೆ ಆಗಿ ಒಂದು ಐದಾರು ತಿಂಗಳಾಗಿರೋದಿಲ್ಲ, ಅಯ್ಯೋ ಇನ್ನೂ ಮಗು ಆಗಿಲ್ಲ, ಅಯ್ಯೋ ಇನ್ನೂ ಮಕ್ಕಳಾಗಿಲ್ಲ ಅನ್ನೋ ಅನ್ನೋ ರೀತಿ ಮಾತಾಡೋ ಅಂಥದ್ದು. ಈ ರೀತಿ ಮಾಡೋದಕ್ಕಿಂತ ಅವ್ರಿಗೆ ಸ್ವಲ್ಪ ಸಮಯವನ್ನು ಕೊಡಬೇಕು, ಅವರಿಬ್ಬರು ಅರ್ಥ ಮಾಡ್ಕೊಳ್ಬೇಕು. ಆ ನಂತರ ಅವರು ಖಂಡಿತವಾಗ್ಲೂ ಒಂದು ವರ್ಷ ಎರಡು ವರ್ಷ ಆದಮೇಲೆ ಖಂಡಿತವಾಗ್ಲೂ ಮಕ್ಕಳಾಗೇ ಆಗತ್ತೆ. ಅಂದರೆ ಮಗು ವಿಷಯದಲ್ಲಿ ಕೂಡ ಅವರಿಗೆ ಹೀಯಾಳಿಸಿ ಮಾತಾಡೋ ಅಂಥದ್ದನ್ನು ಖಂಡಿತವಾಗ್ಲೂ ಯಾರೂ ಮಾಡಬಾರ್ದು.
ಈ ರೀತಿಯಾಗಿ ಸ್ವಲ್ಪ ನೀವು ಸೊಸೆಯನ್ನು ಅವರು ಗಮನ ಕೊಟ್ಟು ನೋಡಿಕೊಂಡು ಅಥವಾ ಅವರಿಗೆಲ್ಲ ಹೇಳಿಕೊಟ್ಟು ಮಗ ಏನೇ ಕೊಡಿಸಿದ್ರು ಅಥವಾ ಮಗ ಸೊಸೆ ಚೆನ್ನಾಗಿದ್ದಾರೆ ಅಂದರೆ ನೀವು ಕೂಡ ಖುಷಿ ಪಡೋದ್ರಿಂದ ಅಲ್ಲಿ ಏನಾಗುತ್ತೆ, ಸೊಸೆಗೆ ಅತ್ತೆಯ ಮೇಲೆ ಗೌರವ ಹೆಚ್ಚಾಗುತ್ತೆ. ಜೊತೆಗೆ ಅತ್ತೆ ಏನು ಹೇಳ್ತಾರೋ ಅದನ್ನು ಸರಿಯಾಗಿ ಮಾಡುವಂತಹ ಅಥವಾ ಸರಿಯಾಗಿ ಕೇಳಿಸ್ಕೊಳ್ಳುವಂಥ ಒಂದು ಮನೋಭಾವ ಹೆಚ್ಚಾಗುತ್ತೆ. ಅತ್ತೆಯ ಬಗ್ಗೆ ಗೌರವ ಅನ್ನುವಂಥದ್ದು ಸೊಸೆ ಕೂಡ ಹೆಚ್ಚಾಗುತ್ತೆ. ಖಂಡಿತ ಇದನ್ನು ಮಾಡಿ ನೋಡಿ, ಅವ್ರಿಗೂ ಕೂಡ ಒಂದು ಒಳ್ಳೆಯ ಅವಕಾಶವನ್ನು ಕೊಟ್ಟು ನೋಡಿ. ಒಂದು ಒಳ್ಳೆಯ ಸೊಸೆ ಅನ್ನುವಂಥವ್ರು ನಿಮ್ಮ ಮನೆಗೆ ಬರಲಿಕ್ಕೆ ಖಂಡಿತವಾಗ್ಲೂ ತುಂಬ ಹೆಲ್ಪ್ ಆಗುತ್ತೆ. ಇಲ್ಲಿ ಅತ್ತೆಯ ಪಾತ್ರ ತುಂಬ ದೊಡ್ಡದಾಗತ್ತೆ. ಯಾಕಂದರೆ ಅತ್ತೆ ಅನ್ನುವಂಥವ್ರು ಒಂದು ಅಡಿಪಾಯವನ್ನು ಸರಿಯಾಗಿ ಹಾಕಿದಾಗ ಆ ಒಂದು ಬಿಲ್ಡಿಂಗ್ ಅನ್ನುವಂಥದ್ದು ತುಂಬ ಚೆನ್ನಾಗಿ ನಿಲ್ಲತ್ತೆ. ಇಲ್ಲಿ ಅತ್ತೆ ಸೊಸೆ ಮುಖ್ಯ ಆಗ್ತಾರೆ ಅಂತಲೇ ಹೇಳ್ಬೋದು. ಅತ್ತೆಯನ್ನು ನೋಡಿ ಸೊಸೆ ಅನ್ನುವಂಥವ್ರು ಒಂದು ಒಳ್ಳೆ ಒಂದು ಪಿಲ್ಲರ್ ಆಗಿ ನಿಂತ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಅತ್ತೆಯ ಒಂದು ನಡೆನುಡಿಗಳು, ಮಾತುಗಳು, ಸ್ವಭಾವ ಎಲ್ಲನೂ ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಅತ್ತೆ ಮ ಸೊಸೆಗೆ ಏನು ಹೇಳ್ಕೊಡ್ತಾರೋ, ಏನನ್ನು ಕಲಿಸ್ತಾರೋ ಅದು ಕೂಡ ತುಂಬ ಇಂಪಾರ್ಟ್ ಆಗತ್ತೆ ಇಂಪಾರ್ಟೆಂಟ್ ಆಗುತ್ತೆ. ಆ ಮನೆಯನ್ನು ಯಾವ ರೀತಿ ನಿಭಾಯಿಸಬೇಕು ಅಂತ ಹೇಳ್ಕೊಟ್ಟಾಗ ಮನೆ ಅನ್ನುವಂಥದ್ದು ಸದೃಢವಾಗಿ ನಿಲ್ಲತ್ತೆ. ನೀವು ಅಡಿಪಾಯ ಸರಿಯಾಗಿ ಹಾಕಿದಾಗ ನೀವು ಎಷ್ಟೇ ಬಿಲ್ಡಿಂಗ್ ಮೇಲೆ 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 ಕಟ್ತಾ ಹೋದರೂ ಕೂಡ ಅಷ್ಟು ಸ್ಟ್ರಾಂಗ್ ಆಗಿ ನಿಲ್ಲಲಿಕ್ಕೆ ಇಲ್ಲಿ ಅತ್ತೆ ಸೊಸೆ ಇಬ್ಬರೂ ಕೂಡ ತುಂಬಾ ಇಂಪಾರ್ಟೆಂಟು ವ್ಯಕ್ತಿಗಳಾಗ್ತಾರೆ. ಇದ್ರ ಜೊತೆಗೆ ಇಲ್ಲಿ ಅತ್ತೆ ಸೊಸೆ ಇಬ್ಬರ ಮಧ್ಯ ಒಂದು ಸೇತುವೆಯಾಗಿ ಆ ಗಂಡ ಅನ್ನುವಂಥವ್ರು ನಿಲ್ಲಬೇಕು, ಮಗನಾಗೂ ಕೂಡ ನಿಲ್ಲಬೇಕು, ಗಂಡನಾಗೂ ಕೂಡ ನಿಲ್ಲಬೇಕು. ಅದನ್ನು ಬಿಟ್ಬಿಟ್ಟು ಅತ್ತೆ ಪರ ನಿಲ್ಲೋದು ಅಥವಾ ಸೊಸೆ ಪರ ನಿಲ್ಲೋದು ಈ ರೀತಿ ಮಾಡ್ದೇ ಆ ಹೆಂಡತಿ ತಪ್ಪು ಮಾಡಿದಾಗ ಹೆಂಡ್ತಿಗೆ ಹೇಳಬೇಕು, ಅಮ್ಮ ತಪ್ಪು ಮಾಡಿದಾಗ ಅಮ್ಮಂಗೆ ಹೇಳಬೇಕು. ಈ ರೀತಿ ಇಬ್ಬರೂ ನಿಭಾಯಿಸ್ಕೊಂಡು ಹೋದಾಗ ಖಂಡಿತವಾಗ್ಲೂ ಆ ಮನೆ ಅನ್ನುವಂಥದ್ದು ಸ್ಟ್ರಾಂಗಾಗಿ ನಿಲ್ಲತ್ತೆ. ಹಾಗಾಗಿ ಗಂಡನ ಪಾತ್ರ ಕೂಡ ಇಲ್ಲಿ ತುಂಬಾ ಮುಖ್ಯ ಆಗತ್ತೆ. ಇನ್ನು ಹೊಸದಾಗಿ ಬಂದಂಥ ಸೊಸೆಯನ್ನು ಯಾವ ರೀತಿ ಬೇಕೋ ಆ ರೀತಿ ತಿದ್ಕೊಳ್ಳುವಂಥ ಶಕ್ತಿ ಅತ್ತೆಗಿರತ್ತೆ. ಹಾಗಾಗಿ ಅತ್ತೆ ಜವಾಬ್ದಾರಿ ಕೂಡ ಹೆಚ್ಚಾಗಿರತ್ತೆ. ಇನ್ನು ಸೊಸೆ ಜವಾಬ್ದಾರಿ ಕೂಡ ತುಂಬಾ ಇಂಪಾರ್ಟೆಂಟು. ಸೊಸೆ ಕೂಡ ಅವ್ರು ಹೇಳ್ದಾಗ ಕೇಳಿಸ್ಕೊಂಡು ಎದುರು ಮಾತಾಡ್ದೇನೆ, ಅಂದರೆ ಸೊಸೆ ತುಂಬ ಒಳ್ಳೆಯವರು ಅತ್ತೆ ಕೆಟ್ಟವರು ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ. ಖಂಡಿತವಾಗ್ಲೂ ಕೆಲವೊಮ್ಮೆ ಕೈ ಮೀರಿ ಹೋಗ್ಬಿಡತ್ತೆ, ಏನೇ ಹೇಳಿದ್ರು ಮಾತು ಕೇಳೋದಿಲ್ಲ ಅಂತ ಒಂದು ಸೊಸೆಯಂದರು ಕೂಡ ಇರ್ತಾರೆ. ಅಂಥವ್ರನ್ನ ಬಿಟ್ಬಿಡಬೇಕು, ನಾನು ಅವ್ರ ಬಗ್ಗೆ ಹೇಳ್ತಾ ಇಲ್ಲ. ಇನ್ನು ಇದ್ದಕ್ಕಿದ್ದಾಗೆ ಜೀವನಗಳನ್ನು ಹಾಳು ಮಾಡ್ಕೊಳ್ಳೋ ಅಂಥ ವಿಷಯಗಳು ಬಂದಾಗ ಈ ರೀತಿಯಾಗಿ ಆಗತ್ತೆ ಅಂಥೇಳಿ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಇದು ನನಗನ್ಸಿರೋದು, ನನ್ನ ಅಭಿಪ್ರಾಯ. ಇದು ಸರಿನೋ ತಪ್ಪು ನನಗೆ ಗೊತ್ತಿಲ್ಲ, ನನಗನ್ನಿಸ್ತು ಹೇಳಬೇಕು ಅಂತೇಳಿ ಹಾಗಾಗಿ ಹೇಳ್ತಾ ಇದ್ದೀನಿ. ತಪ್ಪಿತ್ತು ಅಂದರೆ ಖಂಡಿತವಾಗ್ಲೂ ಕ್ಷಮೆ ಇರಲಿ, ಸರಿ ಇತ್ತು ಅಂದರೆ ಖಂಡಿತವಾಗ್ಲೂ ನನಗೆ ಸರಿನೋ ತಪ್ಪು ಅನ್ನುವಂಥದ್ದನ್ನು ನೀವೇ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನನ್ನ ಮನಸ್ಸಿಗೆ ಈ ರೀತಿ ಆದಾಗ ನಾನು ಎಲ್ಲವನ್ನು ಅಡ್ಜಸ್ಟ್ ಮಾಡಿಕೊಂಡೆ, ಆದರೂ ಕೂಡ ನನಗೆ ಯಾರೂ ಅಡ್ಜಸ್ಟ್ ಆಗಲಿಲ್ಲ, ಹೊಂದಾಣಿಕೆ ಆಗಲಿಲ್ಲ ಅಂದಾಗ ತುಂಬ ಬೇಜಾರಾಗುತ್ತೆ, ಸಿಟ್ಟು ಬರುತ್ತೆ. ಅಂಥ ಸಮಯದಲ್ಲಿ ಅವ್ರನ್ನ ಇಗ್ನೋರ್ ಮಾಡಿಬಿಡಬೇಕು. ಹೊಂದ್ಕೊಳ್ಳೋದಕ್ಕಾಗೋದೇ ಇಲ್ಲ ಅಂದಾಗ ಅಂಥವ್ರನ್ನ ಇಗ್ನೋರ್ ಮಾಡಬೇಕು. ಯಾಕಂದರೆ ಮುಂದೆ ನಮ್ಮ ಜೀವನ ಕೂಡ ಇರುತ್ತೆ, ನಾವು ಜೀವನ ಮಾಡಬೇಕು, ಜೀವಿಸಬೇಕು. ನಮಗೆ ಆದಂಥ ಜವಾಬ್ದಾರಿ ಜವಾಬ್ದಾರಿಗಳನ್ನುವಂಥದ್ದು ಹೆಚ್ಚಾಗಿರತ್ತೆ. ಮಕ್ಕಳು ಮರಿ ಎಲ್ಲವೂ ಇರುತ್ತೆ, ಅದನ್ನು ನೋಡ್ಕೊಳ್ಬೇಕು, ಜವಾಬ್ದಾರಿ ನಿಭಾಯಿಸಬೇಕು. ಹಾಗಾಗಿ ಬರೀ ಇದ್ರ ಬಗ್ಗೆನೇ ತಲೆ ಕೆಡಿಸ್ಕೊಂಡು ಕೂಡ ಕೂರೋದಕ್ಕಾಗೋದಿಲ್ಲ. ಆದರೆ ಮಗನನ್ನು ಕಟ್ಟು ಹಾಕುವಂಥ ಕೆಲಸವನ್ನು ಮಾಡಬಾರ್ದು. ಅವರಿಗೆ ಅಮ್ಮನಿಗೆ ಏನು ಬೇಕೋ ಅಥವಾ ಮನೆಯವರಿಗೆ ಏನು ಬೇಕೋ ಅದನ್ನು ಮಾಡೋದಕ್ಕೆ ಬಿಟ್ಬಿಟ್ಟು ನಮಗೆ ಬೇಡವಾ ನಾವು ಇಗ್ನೋರ್ ಮಾಡಬೇಕಷ್ಟೇ. ಆದರೆ ಮಗನನ್ನು ಅಥವಾ ಗಂಡನನ್ನು ಕಟ್ಟು ಹಾಕೋದು, ನೀನು ಈ ರೀತಿ ಮಾಡಬಾರ್ದು, ಆ ರೀತಿ ಮಾಡಬಾರ್ದು, ಅವ್ರು ನೋಡ್ಕೊಳ್ಬಾರ್ದು, ಆ ರೀತಿಯೆಲ್ಲ ಹೇಳ್ದೇ ಅವರ ಕೆಲಸ ಅಥವಾ ಅವರ ಜವಾಬ್ದಾರಿ, ಅವರ ಕರ್ತವ್ಯ ಏನಿರುತ್ತೆ ಅದನ್ನು ಮಾಡಲಿಕ್ಕೆ ಬಿಡಬೇಕಾಗತ್ತೆ. ಇದು ನನ್ನ ಮನಸ್ಸಿನ ಮಾತು, ನನಗನ್ಸಿರೋದು ಹೀಗೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಇಲ್ಲಿ ನಮ್ಮ ಜೀವ ಮತ್ತು ನಮ್ಮ ಜೀವನ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತಲ್ಲ, ಹಾಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ ಅಂದಾಗ ಬಿಟ್ಬಿಡಬೇಕು. ಇಂಥ ವಿಚಾರಕ್ಕೇ ಎಷ್ಟೋ ಹೆಣ್ಮಕ್ಳು ತಮ್ಮ ಜೀವವನ್ನೇ ಕಳ್ಕೊಂಡಿದ್ದಾರೆ. ಹಾಗಾಗಿ ಅದನ್ನು ಕೇಳಿದಾಗೆಲ್ಲ ತುಂಬ ಬೇಜಾರಾಗತ್ತೆ. ಇಂಥ ವ್ಯಕ್ತಿಗಳನ್ನು ಬೇಡ ಅಂದರೆ ಬಿಟ್ಬಿಡಬೇಕು, ಇಗ್ನೋರ್ ಮಾಡಿ ಬಿಟ್ಟಾಕಿ ನಮ್ಮ ಜೀವನವನ್ನು ನಾವು ನಡೆಸ್ಕೊಳ್ಬೇಕಾಗತ್ತೆ. ಇನ್ನು ನೀವು ನೋಡ್ತಾ ಇರ್ಬೋದು ನಾನು ಇಡೀ ದಿನ ಯಾವ ರೀತಿಯಾಗಿ ಮನೆ ಕೆಲಸವನ್ನು ಮಾಡಿದೆ ಅಂತೇಳಿ. ಅಂದರೆ ನಮಗೆ ಹೆಚ್ಚು ಕೋಪ ಬಂದಿದೆ ಅನ್ನುವಂಥ ಸಮಯದಲ್ಲಿ ದೇಹದಲ್ಲಿ ಎನರ್ಜಿ ಅನ್ನುವಂಥದ್ದು ಹೆಚ್ಚಾಗಿರುತ್ತೆ, ಅದನ್ನು ವೇಸ್ಟ್ ಆಗಲು ಬಿಡಬಾರ್ದು. ಅಂದರೆ ನಾವು ಒಂದೇ ಕಡೆ ಕೂತಲ್ಲೇ ಕೂತು ಏನೋ ಯೋಚನೆ ಮಾಡಿದಾಗ ಖಂಡಿತ ನಮ್ಮ ತಲೆನೂ ಹಾಳಾಗತ್ತೆ, ನಮಗೆ ನೆಗೆಟಿವಿಟಿ ಅನ್ನುವಂಥದ್ದು ಹೆಚ್ಚಾಗುತ್ತೆ, ತಲೆಯಲ್ಲಿ ಕೆಟ್ಟ ಆಲೋಚನೆಗಳು ಅನ್ನುವಂಥದ್ದು ಕೂಡ ಹೆಚ್ಚಾಗಿ ಬರುತ್ತೆ. ಹಾಗಾಗಿ ಆ ರೀತಿ ಮಾಡದೆ ಇಡೀ ದಿನ ನಮ್ಮ ರೊಟೀನನ್ನು ನಾವು ಕಂಪ್ಲೀಟ್ ಮಾಡ್ಕೊಳ್ಬೇಕು. ಇದರಿಂದ ಮನೆ ಕೆಲಸ ಕೂಡ ಆಗುತ್ತೆ, ನಮಗೆ ಬೇಜಾರು ಕೂಡ ಆಗೋದಿಲ್ಲ. ಇನ್ನು ಇಡೀ ದಿನ ಈ ರೀತಿ ಬಿಡದೇ ನಾವು ಕೆಲಸ ಮಾಡಿದಾಗ ನಮ್ಮ ಬಾಡಿ ತುಂಬಾ ದಣದಿರತ್ತೆ, ತುಂಬ ಸ್ಟ್ರೇನ್ ಆಗಿರುತ್ತೆ. ಇದರಿಂದ ನಾವು ಮಲಗಿದ ತಕ್ಷಣ ನಿದ್ದೆ ಬರುತ್ತೆ, ಯಾವುದೇ ಒಂದು ಇನ್ನೊಂದು ಕೆಟ್ಟ ಯೋಚನೆ, ಕೆಟ್ಟ ಆಲೋಚನೆ ತಲೆಯಲ್ಲಿ ಬರೋದಿಲ್ಲ. ಹಾಗಾಗಿ ಇಡೀ ದಿನ ನಮಗೆ ತುಂಬ ಕೋಪ ಇದೆ ಅನ್ನುವಂಥ ಸಮಯದಲ್ಲಿ ಇಡೀ ದಿನ ಮನೆ ಕೆಲಸ, ನಮ್ಮ ಡೈಲಿ ರೊಟೀನನ್ನು ಕಂಟಿನ್ಯೂ ಮಾಡಿದ್ರೆ ಖಂಡಿತವಾಗ್ಲೂ ರಾತ್ರಿ ಒಳ್ಳೆ ನಿದ್ರೆ ಬರುತ್ತೆ. ಖಂಡಿತ ನಿಮಗೂ ಕೂಡ ಈ ರೀತಿ ಆದಾಗ ಇದನ್ನು ಟ್ರೈ ಮಾಡಿ ನೋಡಿ, ತುಂಬಾ ಹೆಲ್ಪ್ ಆಗುತ್ತೆ.